ಸದಾಕಾಲ ಸ್ಮರಣೀಯರಾದ ಈ ಲೋಕದ ಎಲ್ಲ ಸರ್ವಧರ್ಮಗಳ ಸಂತ ಮಹಾಂತರ ಸ್ಮರಣೆಯನ್ನು ಮಾಡಿ, ಈ ಕ್ಷೇತ್ರದ ಒಡೆಯನಾದ ಅಮೃತೇಶ್ವರನಾಗಿರ್ತಕ್ಕಂಥ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಪ್ರತಿ ವರ್ಷವೂ ಸಹ ಉತ್ತರ ಭಾರತದ ಗಂಗಾ ನದಿ ತೀರದಲ್ಲಿ ಜರುಗುವಂತಹ ಗಂಗಾರತಿ ಮಾದರಿಯಲ್ಲಿ ಶ್ರೀ ಮಠದ ಪವಿತ್ರ ಪರಿಸರದಲ್ಲಿ 5 ವರ್ಷಗಳಿಂದ ಯಶಸ್ವಿಯಾಗಿ ತುಂಗಭದ್ರಾ ನದಿ ತೀರದಲ್ಲಿ ತುಂಗಾರತಿ ಕಾರ್ಯಕ್ರಮ ಜರುಗಿಕೊಂಡು ಬಂದಿದೆ. ಈ ವರ್ಷವೂ ಸಹ 6ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಿರುವಂಥ ಈ ಪವಿತ್ರ ಸಂದರ್ಭದಲ್ಲಿ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈ ಪತ್ರಿಕಾಗೋಷ್ಠಿಗೆ ನಮ್ಮ ಆಗಮಿಸಿರುವಂಥ ನಮ್ಮ ಹರಿಹರ ತಾಲೂಕಿನ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ, ಕ್ಷೇತ್ರದ ಎಲ್ಲ ಸದ್ಭಕ್ತರಿಗೆ ಪ್ರೀತಿಪೂರ್ವಕವಾದ ಸ್ವಾಗತ ಸುಸ್ವಾಗತವನ್ನು ನಾವು ಬಯಸುವಂಥ ಪ್ರಯತ್ನ ಮಾಡ್ತೀವಿ. ತಮಗೆಲ್ಲ ಗೊತ್ತಿರುವಂತೆ ಉತ್ತರ ಭಾರತಕ್ಕೆ ನಾವೆಲ್ಲ ಗಂಗಾರತಿಯನ್ನು ನೋಡ್ಬೇಕಂತಂದರೆ ಕಾಶಿಗೆ ಹೋಗಬೇಕಾಯಿತು, ಋಷಿಕೇಶಕ್ಕೆ ಹೋಗಬೇಕಾಯಿತು, ಮತ್ತು ನಾವೆಲ್ಲ ಹರಿದ್ವಾರಕ್ಕೆ ಹೋಗಬೇಕಾಯಿತು. ಅಂತ ಗಂಗಾರತಿಯನ್ನು ಕಿಸೆಗಟ್ಟಿದ್ದವರು ಅಥವಾ ಕಾಲುಗಟ್ಟಿದ್ದವರು ಹೋಗಿ ನೋಡುವಂಥ ಪ್ರಯತ್ನ ಇತ್ತು. ಆದರೆ ಆ ಗಂಗಾರತಿಯನ್ನೇ ತುಂಗಾರತಿಯನ್ನಾಗಿ ಮಾಡಿ ಬಡವ ಬಲ್ಲಿದರಿಗೆ ಅನುಕೂಲ ಆಗಲಿ, ಅದನ್ನು ಕಣ್ತುಂಬಿಕೊಳ್ಳಿ ಅನ್ನುವಂಥ ಭಾವನೆಯಲ್ಲಿ ನಾವು ನಿಮ್ಮೆಲ್ಲರ ಸಹಕಾರದಿಂದ, ಶ್ರೀ ಮಠದ ಸದ್ಭಕ್ತರ ಸಹಕಾರದಿಂದ, ಎರಡೂ ತಾಲೂಕಿನ ಜನಪ್ರತಿನಿಧಿಗಳ, ಅಧಿಕಾರಿಗಳ, ಸದ್ಭಕ್ತರ ಸಹಕಾರದಿಂದ ಈ ತುಂಗಾರತಿ ಸಮಾರಂಭವನ್ನು ನಾವು ಭಾಳ ಯಶಸ್ವಿಯಾಗಿ ಮಾಡ್ಕೊಂಡು ಬಂದಂಥವರಾಗಿದೆ. ಹಾಗಾಗಿ ಪ್ರತಿ ವರ್ಷವೂ ತಾವೆಲ್ಲರೂ ಈ ಪವಿತ್ರ ಸಮಾರಂಭ ಇಷ್ಟೊಂದು ಕರ್ನಾಟಕದಾದ್ಯಂತ ವಿಸ್ತಾರ ಆಗಿದೆ, ಪ್ರಚಾರ ಆಗಿದೆ, ಇದಕ್ಕೊಂದು ಪ್ರಸಿದ್ಧತೆ ಪಡೆದಂದ್ರೆ ತಮ್ಮೆಲ್ಲರ ಸಹಕಾರ, ಪತ್ರಿಕಾ ಮಾಧ್ಯಮದವರ ಯಾವುದೇ ಅಪೇಕ್ಷೆ ಫಲಾಪೇಕ್ಷೆ ಇಲ್ಲಂಗೆ ಇದು ನನ್ನ ಮಠ, ನಮ್ಮ ಮಠ ಅನ್ನುವಂಥ ಭಾವನೆಯಲ್ಲಿ, ಪುಣ್ಯಕೋಟಿ ಮಠ ಅಲ್ಲ, ಅದು ನಮ್ಮ ಮಠ ಅನ್ನುವಂಥ ಭಾವನೆಯಲ್ಲಿ ತಾವು ಬೆಳೆಸಿದ್ದರ ಫಲವಾಗಿ ಇಷ್ಟೊಂದು ಉನ್ನತವಾಗಿ ಬೆಳೀಲಿಕ್ಕೆ ಸಾಧ್ಯ ಆಗಿದೆ. ಈ ತುಂಗಾರತಿಯನ್ನು ಮಾಡುವ ಸಂದರ್ಭದಲ್ಲಿ ನಾವು ಪತ್ರಿಕಾಗೋಷ್ಠಿ ಮಾಡೋದ್ರಲ್ಲಿ ಪೆಂಡಲ್ ಹಾಕಿ ಮಾಡ್ತಿದ್ವಿ. ಹಂಗಾಗಿ ಎಲ್ಲರದು ಅಪೇಕ್ಷೆ ಇತ್ತು, ಈ ಮಠ ಚೆನ್ನಾಗಿ ಬೆಳಿಬೇಕನ್ನುವಂಥದ್ದನ್ನು ಅಪೇಕ್ಷೆಯನ್ನು ತಾವೆಲ್ಲ ಪಡ್ತಿದ್ರಿ. ಯಾವುದೇ ಅಪೇಕ್ಷೆ ಇಲ್ಲಂಥ ವ್ಯಕ್ತಿಗೆ ಭಗವಂತನೇ ಅದನ್ನು ಮುನ್ನಡೆಸ್ತಾನೆ ಅನ್ನೋದಕ್ಕೆ ಇದೊಂದು ಭವ್ಯವಾದ ಬಂಗ್ಲೆಯನ್ನು ಕೂಡ, ಒಂದು ಮಂದಿರ ತಪೋವನ ನಿರ್ಮಾಣ ಆಗಿದೆ. ಹೀಗಾಗಿ ಇಲ್ಲಿ ಅಭಿವೃದ್ಧಿ ಕಾರ್ಯಗಳು ಕೂಡ ನಿತ್ಯ ನಿರಂತರವಾಗಿ ಭಕ್ತರ ಸಹಕಾರ ಜರುಗೊಂಡು ಬಂದಿದೆ. ಈ ವರ್ಷವೂ ಕೂಡ ಈ ಐತಿಹಾಸಿಕ ತುಂಗಾರತಿ ಸಮಾರಂಭ ಪಂಚಪೀಠಗಳಲ್ಲಿ ಒಂದಾದ ಶ್ರೀಮದ್ ಶ್ರೀ ಗಿರಿರಾಜ ಶ್ರೀಶೈಲ ಸೂರ್ಯ ಸಿಂಹಾಸನಾಧೀಶ್ವರ 1008 ಜಗದ್ಗುರು ಡಾಕ್ಟರ್ ಚನ್ನ ಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ಪಾದಂಗಳವರ ಪಾವನ ಸಾನ್ನಿಧ್ಯದಲ್ಲಿ ಜರುಗ್ತಾ ಇದೆ. ಇನ್ನು ದೊಡ್ಡ ನಮ್ಮ ಸವಣೂರಿನ ದೊಡ್ಡ ಹುಣಸೆ ಕಲ್ಮಠದ ಚನ್ನಬಸವ ಸ್ವಾಮೀಜಿಯವರ ಮತ್ತು ಹಲವಾರು ಸ್ವಾಮೀಜಿಯವರು ಕೂಡ ಈ ಪವಿತ್ರ ಸಮಾರಂಭದ ನೇತೃತ್ವವನ್ನು ವಹಿಸಿಕೊಳ್ತಾ ಇದ್ದಾರೆ. ಜೊತೆಗೆ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಪ್ರಕಾಶ್ ಕೋಳಿವಾಡರು ಕೂಡ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಸಮಾರಂಭವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಈ ಪವಿತ್ರ ಸಮಾರಂಭದಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ ಎಸ್ ಬೊಮ್ಮಾಯಿರವರು, ಜೊತೆಗೆ ನಮ್ಮ ಹಾವೇರಿ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವಾನಂದ ಪಾಟೀಲ್ ಅವರು ಕೂಡ ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ಮಾಜಿ ಸಚಿವರಾಗಿರ್ತಕ್ಕಂಥ MP Renukacharya ಅವರವರು, ನಮ್ಮ ಗಾಡ್ಗಿಯ ಮಾಜಿ ಸಚಿವರು, ಹಾಲಿ ಶಾಸಕರಾಗಿರ್ತಕ್ಕಂಥ ಬಸವರಾಜ ಶಿವಣ್ಣ ಅವರು ಭಾಗವಹಿಸ್ತಿದ್ದಾರೆ. ಜೊತೆಗೆ ನಮ್ಮ ದಾವಣಗೆರೆ ಜಿಲ್ಲೆಯ MP ಮಾಜಿ ಕೇಂದ್ರ ಸಚಿವರಾಗಿರ್ತಕ್ಕಂಥ GM ಸಿದ್ದೇಶ್ವರವರು ಕೂಡ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಈ ಕ್ಷೇತ್ರದ ಮಾಜಿ ಶಾಸಕರಾದ ಅರುಣ್ ಕುಮಾರ್ ಪೂಜಾರ್ ಅವರು, ನಮ್ಮ ಆರ್ ಶಂಕರ್ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ಶಾಸಕರಾಗಿರ್ತಕ್ಕಂಥ ಪಿ ಪಿ ಹರೀಶ್ರವರು, ಮಾಜಿ ಶಾಸಕರಾದ ಶಿವಶಂಕರ್ ಅವರು, ನಮ್ಮ ಎಸ್ಕಾಂ ಕೆಪಿಟಿಸಿಎಲ್ ಅಧ್ಯಕ್ಷರಾಗಿರ್ತಕ್ಕಂಥ ಸೈಯದ್ ಅಜ್ಜಂಪೀರ್ ಎಸ್ ಖಾದ್ರಿ ಅವರು, ನಮ್ಮ ಗಡಿ ಕರ್ನಾಟಕ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ಸೋಮಣ್ಣ ಬೇಣುಮರದರವರು, ಬ್ಯಾಡಗಿಯ ಮಾಜಿ ಶಾಸಕರಾದ ವಿರೂಪಾಕ್ಷಪ್ಪ ಬಳ್ಳಾರಿ ಅವರು, ಎಸ್ ರಾಮಪ್ಪನವರು ಕೂಡ ಈ ಪವಿತ್ರ ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ. ಜೊತೆಗೆ ವಿಶೇಷ ಆಹ್ವಾನಿತರಾಗಿ ನಮ್ಮ ದಾವಣಗೆರೆಯ ಪೂರ್ವ ವಲಯ IGP ಆಗಿರ್ತಕ್ಕಂಥ ಡಾಕ್ಟರ್ BR Ravikante Gowda ಅವರು ವಿಶೇಷ ಆಹ್ವಾನಿತರಾಗಿ ಆಗಮಿಸ್ತಾ ಇದ್ದಾರೆ. ಆಹ್ವಾನಿತರಾಗಿ ನಮ್ಮ ಹಾವೇರಿ ಜಿಲ್ಲೆಯ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಅಂಶ್ ಕುಮಾರ್ IPS ರವರು ಕೂಡ ಭಾಗವಹಿಸ್ತಿದ್ದಾರೆ. ನಮ್ಮ ಬಿರ್ಲಾ ಕಂಪನಿಯ ಅಧ್ಯಕ್ಷರಾಗಿರ್ತಕ್ಕಂಥ ಸೌಮ್ಯಕಾಂತ್ ಮೋಹಂತರವರು, ನಮ್ಮ ಹೈಕೋರ್ಟ್ ಹಿರಿಯ ನ್ಯಾಯವಾದಿಗಳಾಗಿರ್ತಕ್ಕಂಥ ಶಂಕರ್ ಹೆಗಡೆ ಅವರು, ನಮ್ಮ ತಪೋವನ ಮೆಡಿಕಲ್ ಕಾಲೇಜಿನ ಚೇರ್ಮನ್ ಆಗಿರ್ತಕ್ಕಂಥ ಡಾಕ್ಟರ್ ಶಶಿಕುಮಾರ್ ಮೇರೋಡೆ ಅವರು ಕೂಡ ಆಹ್ವಾನಿತರಾಗಿ ಈ ಪವಿತ್ರ ಸಮಾರಂಭದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ಪ್ರತಿ ವರ್ಷವೂ ಕೂಡ ಶ್ರೀ ಕ್ಷೇತ್ರದಿಂದ ವಿಶ್ವಮಾತೆ ಪುಣ್ಯಕೋಟಿ ಪ್ರಶಸ್ತಿಯನ್ನು ನಾವು ಕೊಡಮಾಡುವ ಪ್ರಯತ್ನ ಮಾಡ್ತೇವೆ. ಈ ವರ್ಷ ಆ ಪ್ರಶಸ್ತಿ, ವಿಶ್ವಮಾತೆ ಪುಣ್ಯಕೋಟಿ ಪ್ರಶಸ್ತಿಗೆ ನಮ್ಮ ಹಾವೇರಿ ಜಿಲ್ಲೆಯ ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ವಿಜಯ್ ಮಹಾಂತೇಶ್ ದಾನಮ್ಮನವರು ಕೂಡ ಅವರಿಗೆ ನಾವು ವಿಶ್ವಮಾತೆ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಜೊತೆಗೆ ಈ ನಾಡಿನಲ್ಲಿ ದಾವಣಗೆರೆಯ ಜಿಲ್ಲೆಯ ವಿಶ್ವವಿದ್ಯಾಲಯದಲ್ಲಿ ಕುಲಪತಿಗಳಾಗಿ ಪ್ರಸ್ತುತ ಮೈಸೂರು ವಿಶ್ವವಿದ್ಯಾಲಯ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಕುಲಪತಿಯಾಗಿರ್ತಕ್ಕಂಥ ಡಾಕ್ಟರ್ ಶರಣಬಸಪ್ಪ ವಿ ಹರ್ಸಿ ಅವರಿಗೆ ಆಚಾರ್ಯವ ಮಹಾಚಾರ್ಯ ಸೇವಾಭೂಷಣ ಅಂತ ಕೊಡ್ತಾ ಇದ್ದೀವಿ. ಕಾರಣ, ಅವರು ಎಲ್ಲ ಸಂತರ ಬಗ್ಗೆ, ಶರಣರ ಬಗ್ಗೆ, ಸಜ್ಜನರ ಬಗ್ಗೆ ಭಾಳಷ್ಟು ಅಭಿಮಾನ ಇಟ್ಟುಕೊಂಡು ಸೇವೆಯನ್ನು ಸಲ್ಲಿಸ್ತಾ ಬಂದಂಥವರು. ಶ್ರೀ ಮಠದಲ್ಲಿ ನಾವು ಕಳೆದ ತುಂಗಾರತಿಯನ್ನು ಪ್ರಾರಂಭ ಮಾಡೋ ಸಂದರ್ಭದಲ್ಲಿ ಕೂಡ 2 ವರ್ಷಗಳ ಕಾಲ ನಿರಂತರವಾಗಿ ತುಂಗಾರತಿ ಕಾರ್ಯಕ್ರಮದ ಸುದ್ದಿಗೋಷ್ಠಿಯನ್ನು ಯಶಸ್ವಿಯಾಗಿ ಮಾಡಿಕೊಂಡು ಈ ಸಮಾರಂಭಕ್ಕೆ ಮುನ್ನಡೆಯನ್ನು ಬರೆದಂಥವರು. ಅವರಿಗೆ ಆಚಾರ್ಯವ ಮಹಾಚಾರ್ಯ ಸೇವಾಭೂಷಣ ಅನ್ನುವಂಥ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಈ ಸಮಾರಂಭದ ಪ್ರಾಸ್ತಾವಿಕ ನುಡಿಯನ್ನು ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಪರೀಕ್ಷಾಂಗ ಕುಲ ಸಚಿವರಾಗಿರ್ತಕ್ಕಂಥ ಮಾಜಿ ಸಚಿವರಾದ ಎಚ್ ಆಂಜನೇಯವರ ಸಹೋದರ ಆಗಿರ್ತಕ್ಕಂಥ ಡಾಕ್ಟರ್ ಎಚ್ ವಿಶ್ವನಾಥ್ರವರು ಕೂಡ ಈ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನು ಸಲ್ಲಿಸ್ತಾ ಇದ್ದಾರೆ. ಜೊತೆಗೆ ನಾವು ಇಂಥ ಸಂದರ್ಭದಲ್ಲಿ ಈ ಕ್ಷೇತ್ರದ ಒಂದು ಶ್ರೇಯಸ್ಸಿಗೆ ಬಹುದೊಡ್ಡ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥ ಪ್ರಥಮ ದರ್ಜೆ ಗುತ್ತಿಗೆದಾರರಿರ್ತಕ್ಕಂಥ ಶಂಕರ್ ಗಡ್ಡದರವರಿಗೆ ಗೌರವ ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮ ಮಠದ ಪಕ್ಕದಲ್ಲಿರ್ತಕ್ಕಂಥ ಜಮೀನನ್ನು ಮೊನ್ನೆ ದಿನ ನಮ್ಮ ಎಲ್ಲ ಗ್ರಾಮದ ಹಿರಿಯರು ಕೂಡ್ಕೊಂಡು ಆ ಪಕ್ಕದ ಜಮೀನನ್ನು ಮಠಕ್ಕೆ ಕೊಡಿಸುವಂಥ ಪ್ರಯತ್ನ, ಖರೀದಿಯಾಗಿ ಕೊಡಿಸುವಂಥ ಪ್ರಯತ್ನ ಮಾಡಿದರು. 2 ಎಕರೆ ಜಮೀನನ್ನು ಅವರಿಗೆ ಶ್ರೀಮತಿ ನೀಲಮ್ಮ ಸಣ್ಣ ಹನುಮಂತಗೌಡ ಪಾಟೀಲ್ ಕೊಡಿಯಾಲ್ ಹೊಸಪೇಟೆಯವರಿಗೆ ಅಲ್ಲಿ ಅವತ್ತು ಗೌರವ ಶ್ರೇಕ್ಷೆಯನ್ನು ಕೊಡಬೇಕು ಅನ್ನುವಂಥ ಆಗಮಿಸಿರುವಂಥ ಎಲ್ಲ ಗಣ್ಯಮಾನ್ಯರಿಂದ ಅವರು ವಿಶೇಷವಾಗಿರ್ತಕ್ಕಂಥ ಸನ್ಮಾನವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಈ ಸಂದರ್ಭದಲ್ಲಿ ಅನೇಕ ಜನ ಮಹನೀಯರು, ನಮ್ಮ ತುಂಗಾರತಿ ನೇತೃತ್ವವನ್ನು ಚನ್ನಬಸವದೇವರು, ರುದ್ರಸ್ವಾಮಿ ಮಠ ಅವರಳ್ಳಿ, ರಾಜ್ಯ ನಮ್ಮ ಹಿಂದೂ ರಾಷ್ಟ್ರ ಸೇನೆ ರಾಜ್ಯ ಪ್ರವಕ್ತರಾದ ಸಂದೀಪ್ ಜಿಯವರು, ಸಂಗೀತ ಸೇವೆಯನ್ನು ಮೃತ್ಯುಂಜಯ ಹಿರೇಮಠರವರು, ವೈದಿಕತ್ವವನ್ನು ಪುನೀತ್ ಶಾಸ್ತ್ರಿಗಳು ಹೊಳಲ್ಕೆರೆ, ಸಂಗಯ್ಯ ಶಾಸ್ತ್ರಿಗಳು ಸಿರುಗುಪ್ಪೆರವರು, ಜೊತೆಗೆ ಪ್ರತಿ ವರ್ಷವೂ ಕೂಡ ತುಂಗಾರತಿ ಮಾಡುವಂಥ ಋತುವಿಜರು ಪ್ರತಿ ವರ್ಷವೂ ಕೂಡ ಬಹಳ ನಿಷ್ಠೆಯಿಂದ ಬಂದವರು ಆರತಿಯನ್ನು ಮಾಡ್ತಾ ಇದ್ದಾರೆ. ನಮ್ಮ ರಾಣೆಬೆನ್ನೂರಿನ ಪುನೀತ್ ಶಾಸ್ತ್ರಿಗಳು, ಬ್ಯಾಡಗಿಯ ರೇಣುಕಯ್ಯ ಶಾಸ್ತ್ರಿಗಳು, ನಮ್ಮ ಹರಿಹರದ ಕುಮಾರ ಶಾಸ್ತ್ರಿಗಳು, ರಾಣೆಬೆನ್ನೂರಿನ ನಮ್ಮ ರೇಣುಕ ಶಾಸ್ತ್ರಿಗಳು, ಬ್ಯಾಡಗಿಯ ಮಂಜುನಾಥ ಶಾಸ್ತ್ರಿಗಳು ಕೂಡ ಆ ಸಮಾರಂಭದ ತುಂಗಾರತಿಯ ಒಂದು ಪೃಥ್ವಿಜರಾಗಿ ಆಗಮಿಸ್ತಾ ಇದ್ದಾರೆ. ಇಂಥ 10 ಹಲವಾರು ಕಾರ್ಯಕ್ರಮದಲ್ಲಿ ಈ ನಾಡಿನ ಎಲ್ಲ ಮಹಾತ್ಮರು, ಅನೇಕ ಜನಪ್ರತಿನಿಧಿಗಳು, ಶ್ರೀಮಠದ ಸದ್ಭಕ್ತರು ಕೂಡ ಭಾಗವಹಿಸಿ ಈ ಸಮಾರಂಭವನ್ನು ಯಶಸ್ವಿಗೊಳಿಸ್ತಾ ಕೊಡ್ತಾ ಇದ್ದಾರೆ. ಈ ಪವಿತ್ರ ಸಮಾರಂಭದ ಎಲ್ಲ ಯಶಸ್ಸನ್ನು ತಾವೆಲ್ಲ ಪ್ರತಿ ವರ್ಷ ಕೂಡ ಉನ್ನತವಾಗಿ ಬಳಸ್ಕೊಂಡು ಬಂದಿದ್ರಿ. ಈ ಪವಿತ್ರ ಸಮಾರಂಭದ ಯಶಸ್ಸಿಗೆ ತಾವೆಲ್ಲರೂ ಇನ್ನಷ್ಟು ಮತ್ತಷ್ಟು ಮೆರುಗನ್ನು ಕೊಟ್ಟು ಈ ಪವಿತ್ರ ಸಮಾರಂಭವನ್ನು ತಾವೆಲ್ಲರೂ ಯಶಸ್ವಿ ಮಾಡಿಕೊಡ್ತೀರಿ ಅಂತ ತಿಳ್ಕೊಂಡು ಹೇಳಿ ತಮ್ಮೆಲ್ಲರಿಗೂ ಈ ಶುಭ ಸುದ್ದಿಯನ್ನು ತಿಳಿಸುವಂತ ಪ್ರಯತ್ನ ಮಾಡ್ತೀನಿ.